ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಗುರುಗಳ ಆಶೀರ್ವಾದ ಕೇಳಿಕೊಂಡು ಬರೆದಿರುವ ರೂಪಾ ಮಧುಸೂದನವರ ಜೋಶಿಯವರ ಒಂದು ಕವಿತೆಯನ್ನು ಕೇಳೋಣ ಬನ್ನಿ.
ರಚನೆ ರೂಪಾ ಮಧುಸೂದನ್ ಜೋಶಿ, ಶೀರ್ಷಿಕೆ ಕಾಲಜ್ಞಾನಿ ಕಿರಣ್ ಗುರೂಜಿ, ಗಾಯನ ರಾಗ ಸಂಯೋಜನೆ ಚೈತನ್ಯ ಬಾಲಕೃಷ್ಣ ಕಾಮೆಟ್ಟು ವೇಣೂರು. ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರುನಿ ಪೊರೆಯೋ. ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರುನಿ ಪೊರೆಯೋ. ಕತ್ತಲೆ ಸುತ್ತಲೂ ಎತ್ತಿ ಸುರಿಸು ಜ್ಞಾನ, ಚಿತ್ತದಲ್ಲಿರಿಸೋ ಗುರು ಕಿರಣ ಕಳೆದು ಅಜ್ಞಾನ. ಕತ್ತಲೆ ಸುತ್ತಲೂ ಎತ್ತಿ ಸುರಿಸು ಜ್ಞಾನ, ಚಿತ್ತದಲ್ಲಿರಿಸೋ ಗುರು ಕಿರಣ ಕಳೆದು ಅಜ್ಞಾನ. ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರುನಿ ಪೊರೆಯೋ. ಎಲ್ಲಿ ನಡೆದರೂ ಕಲ್ಲು ಮುಳ್ಳುಗಳ ತೊಡರು, ಗೆಲ್ಲುವ ದಾರಿಯನ್ನು ದಯದಿನಿ ತೋರೋ. ಎಲ್ಲಿ ನಡೆದರೂ ಕಲ್ಲು ಮುಳ್ಳುಗಳ ತೊಡರು, ಗೆಲ್ಲುವ ದಾರಿಯನ್ನು ದಯದಿನಿ ತೋರೋ. ಸೊಲ್ಲು ಸೊಲ್ಲಿಗೆ ಜ್ಞಾನ ಮಳೆಯನು ಸುರಿಸು, ಎಲ್ಲೆಡೆ ಮುತ್ತಿಹ ವೈರಿಗಳ ಸರಿಸು. ಸೊಲ್ಲು ಸೊಲ್ಲಿಗೆ ಜ್ಞಾನ ಮಳೆಯನ್ನು ಸುರಿಸು, ಎಲ್ಲೆಡೆ ಮುತ್ತಿಹ ವೈರಿಗಳ ಸರಿಸು.
ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರುನೇ ಪೊರೆಯೋ. ನಿನ್ನ ದರುಶನದಿ ದಿನ ಕಳೆದರೆ ಸಾಕು, ನಿನ್ನ ಪಾದದ ಧೂಳು ನಾನಾಗಬೇಕು. ನಿನ್ನ ದರುಶನದಿ ದಿನ ಕಳೆದರೆ ಸಾಕು, ನಿನ್ನ ಪಾದದ ಧೂಳು ನಾನಾಗಬೇಕು. ಘನ ಕರುಣೆಯ ಹಸ್ತ ಎನ್ನ ಮೇಲಿರಬೇಕು, ಘನ ಕರುಣೆಯ ಹಸ್ತ ಎನ್ನ ಮೇಲಿರಬೇಕು. ಹೊನ್ನೆಗಿಂತಲೂ ಅಧಿಕ ನಿನ್ನ ಕಿರಣ ಸಾಕು, ಹೊನ್ನೆಗಿಂತಲೂ ಅಧಿಕ ನಿನ್ನ ಕಿರಣ ಸಾಕು. ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರುನೇ ಪೊರೆಯೋ. ಕೆಟ್ಟೆನೋ ಕೆಟ್ಟೆನೋ ಗುರು ನಿಮ್ಮ ಸೇವೆ ನಾ ಮಾಡದೆ, ಬಿಟ್ಟೋಡದಿರೋ ಕಟ್ಟಡವಿಯಲಿ ಕಾಪಾಡದೆ. ಕೆಟ್ಟೆನೋ ಗುರು ನಿಮ್ಮ ಸೇವೆ ನಾ ಮಾಡದೆ, ಬಿಟ್ಟೋಡದಿರೋ ಕಟ್ಟಡವಿಯಲು ಕಾಪಾಡದೆ. ಬಿಟ್ಟು ನಿನ್ನ ಹೊರತು ಕಾಲಜ್ಞಾನಿಯ ಕಾಣದೆ, ಸೃಷ್ಟಿಶ ಸ್ವರೂಪ ವಿಠಲನ ಗುರು ನೀ ತೋರದೆ. ಬಿಟ್ಟು ನಿನ್ನ ಹೊರತು ಕಾಲಜ್ಞಾನಿಯ ಕಾಣದೆ, ಸೃಷ್ಟಿಶ ಸ್ವರೂಪ ವಿಠಲನ ಗುರು ನೀ ತೋರದೆ. ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರು ನೀ ಪೊರೆಯೋ. ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರು ನೀ ಪೊರೆಯೋ. ಕತ್ತಲೆ ಸುತ್ತಲೂ ಎತ್ತಿ ಸುರಿಸು ಜ್ಞಾನ, ಕತ್ತಲೆ ಸುತ್ತಲೂ ಎತ್ತಿ ಸುರಿಸು ಜ್ಞಾನ, ಚಿತ್ತದಲ್ಲಿ ಗುರು ಕಿರಣ ಕಳೆದು ಅಜ್ಞಾನ, ಸುತ್ತಲೂ ದುರಿತಗಳು ಮುತ್ತಿವೆ ಕಾಯೋ, ಬತ್ತುತ್ತಿದೆ ಜೀವವಿದು ಗುರು ನೀ ಪೊರೆಯೋ, ಬತ್ತುತ್ತಿದೆ ಜೀವವಿದು ಗುರು ನೀ ಪೊರೆಯೋ, ಗುರು ನೀ ಪೊರೆಯೋ, ಗುರು ನೀ ಪೊರೆಯೋ, ಗುರು ನೀ ಪೊರೆಯೋ.
ಹರೇ ಶ್ರೀನಿವಾಸ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.